ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು ಎಲ್ಲರೂ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ನಡಿ ಮಗ, ನಾನು ನಿಮ್ಮ ಮನೆಗೆ ಬರಬೇಕು ಅಂದ್ಕೊಂಡಿದ್ದೀನಿ ಇವತ್ತು. ಅದಕ್ಕೆ ನಿನ್ನ ಜೊತೆ ವಾಕಿಂಗಿಗೆ ಬಂದಿದ್ದು ನಾನು. ಅಜ್ಜಮ್ಮನನ್ನು ನೋಡದೆ ತುಂಬ ದಿನ ಆಯ್ತಲ್ಲ, ನೋಡಿಕೊಂಡು ಮಾತಾಡ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ ಕಣೋ ಎಂದ ಪವನ್. ಅದಕ್ಕೇನು ನಡಿ ಪವಿ, ಮುದುಕಮ್ಮನು ನಿನ್ನ ಕೇಳ್ತಾ ಇದ್ರು ತುಂಬ ದಿನದಿಂದ, ನಮ್ಮನೇಲೇ ತಿಂಡಿ ತಿನ್ಕೊಂಡು ಹೋಗುವಂತೆ ಎಂದು ಗೆಳೆಯನನ್ನ ಮನೆಗೆ ಕರೆದುಕೊಂಡು ನಡೆದಿದ್ದ ವಿಧಾನ್. ಬಾಗಿಲ ಮುಂದಿನ ಚಂದದ ಚಿತ್ತಾರ ಇಬ್ಬರನ್ನೂ ಸ್ವಾಗತಿಸಿತು. ವಿಧಾನ್ ಕಣ್ಣರಳಿಸಿದ. ಅವನಿಗೆ ಇಂಥದ್ದನ್ನೆಲ್ಲ ತನ್ನ ಮನೆಯಲ್ಲಿ ನೋಡಿದ ನೆನಪೇ ಇರಲಿಲ್ಲ. ಅದಕ್ಕೆ ಈ ಆಶ್ಚರ್ಯ. ಓ, ಇದು ಆ ಹುಡುಗಿಯ ಕೆಲಸವಿರಬೇಕು ಎಂದುಕೊಂಡ. ಅವನಿಗೆ ಅರಿವಿಲ್ಲದೆಯೇ ಅವಳ ಚುರುಕುತನಕ್ಕೆ ತಲೆದೂಗಿದ್ದ ವಿಧಾನ್. ಒಳಗೆ ಬಂದವನೇ ಸುತ್ತಲೂ ಒಮ್ಮೆ ನೋಡಿದ್ದ ಪವನ್. ಈಗ ತಾನೇ ತಾನು ನೋಡಿದ ಸುಂದರಿ ಎಲ್ಲಾದರೂ ಕಾಣುವಳೇನೋ ಎನ್ನುವ ದೂರದ ಆಸೆ ಅವನಿಗೆ. ಸದ್ಯ ಈ ಹುಡುಗಿ ಕಣ್ಣಿಗೆ ಕಾಣ್ತಾ ಇಲ್ವಲ್ಲ, ವಿಧಾನ್ ಸಮಾಧಾನದ ಉಸಿರು ಬಿಟ್ಟಿದ್ದ. ಅದ್ಯಾಕೆ ಅವನಿಗೆ ಅವಳು ಯಾರ ಕಣ್ಣಿಗೂ ಕಾಣುವುದು ಸಹ್ಯವಾಗುವುದಿಲ್ಲವೋ ಭಗವಂತನಿಗೇ ಗೊತ್ತು. ಸ್ವತಃ ಅವನಿಗೂ ತಿಳಿದಿಲ್ಲ ಅದು. ಅಥವಾ ಅವನು ಯೋಚಿಸುವ ಗೋಜಿಗೇ ಹೋಗಿರಲಿಲ್ಲ. ಅಣ್ಣ, ಆವಾಗಲೇ ಎದ್ಬಿಟ್ಟಿದ್ದೀರಾ? ವಾಕ್ ಹೋಗ್ಬಿಟ್ಟು ಬಂದ್ರಾ? ಓ ಪವನಣ್ಣ, ಏನಿವತ್ತು ಸೂರ್ಯ ಯಾವ ಕಡೆಗೆ ಹುಟ್ಟವನೇ, ಅಪರೂಪಕ್ಕೆ ಈ ಕಡೆಗೆ ಬಂದಿದ್ದೀರಿ, ಆರಾಮ ಅಣ್ಣ ಎನ್ನುತ್ತಾ ಗೋಪಿ ಹೊರಬಂದಿದ್ದ. ಏನಿದು, ನಾನು ಎದ್ದೇಳೋ ಮೊದಲೇ ಎದ್ದು ಬಾಗ್ಲ ತೆಗ್ದವರೆಲ್ಲ ಯಾರೋವೇ ಎನ್ನುತ್ತಾ ಅತ್ತ ನಡೆದ ಗೋಪಿ. ಎಷ್ಟು ಚೆಂದಾಗಿ ರಂಗೋಲಿ ಹಾಕವ್ರೆ, ನೋಡಕ್ಕೆ ಎರಡು ಕಣ್ಣು ಸಾಲಕ್ಕಿಲ್ಲ. ಆ ಒಕ್ಕನೇ ಇರಬೇಕು, ನಮ್ಮನೆಗೆ ಒಂಥರ ಲಕ್ಷಣ ಬಂದೈತೆ ಈ ಒಕ್ಕ ಬಂದ್ಮ್ಯಾಲೆ ಎಂದು ಸಣ್ಣಗೆ ಗೊಣಗಿಕೊಂಡೇ ಒಳಬಂದ ಗೋಪಿ. ಅವನ ಮಾತು ವಿಧಾನ್ಗೂ ಕೇಳಿಸಿತ್ತು. ಅದು ಅವನಿಗೂ ನಿಜವೆನ್ನಿಸಿತ್ತು. ಗೋಪಿ, ಮುದ್ಕಮ್ಮ ಎದ್ದಿದ್ದಾರಾ? ಪವಿ ಅವರ ಜೊತೆ ಮಾತಾಡಬೇಕು ಅಂತಾನೆ ಬಂದಿದ್ದಾನೆ ನಮ್ಮನೆಗೆ ಎಂದ ವಿಧಾನ್. ಪರವಾಗಿಲ್ಲ ಮಗ, ನಿಧಾನಕ್ಕೆ ಏಳಿ ಪಾಪ, ಮಳೆ ಬೇರೆ, ಚಳಿ ಇರುತ್ತೆ, ಮಲಗಿರ್ತಾರೆ. ನಾನು ನಿನ್ನ ರೂಮಲ್ಲೇ ಕೂತಿರ್ತೀನಿ, ಅವರು ಎದ್ದ ಮೇಲೆ ಮಾತಾಡಿಸಿದ್ರಾಯ್ತು ಬಿಡು, ನನಗೇನು ಅಂಥ ತಲೆ ಹೋಗೋ ಕೆಲಸ ಇಲ್ಲ ಎಂದು ನಗೆಯಾಡಿದ ಪವನ್. ಅದೇ ಮತ್ತೆ, ನೀವು ಹೋಗಿ ಮಾತಾಡ್ತಾ ಇರಿ ಅಣ್ಣ, ನಾನು ತಿಂಡಿ ಮಾಡಿಬಿಟ್ಟು ಕರಿತೀನಿ ಇಬ್ರೂನುವೆ. ಹೆಂಗೂ ಅಜ್ಜಮ್ಮನೂ ತಿಂಡಿಗೆ ಬರ್ತದಲ್ಲ ಇಲ್ಲೇಯ, ಎಲ್ಲ ಸೇರಿ ತಿಂಡಿ ತಿಂತ ಮಾತಾಡೂರಿ ಎಂದಿದ್ದ ಗೋಪಿ. ಏನು, ಅಜ್ಜಮ್ಮ ತಿಂಡಿಗೆ ಕೆಳಗಡೆ ಬರ್ತಾರಾ? ಈ ಪವಾಡ ಯಾವಾಗಿಂದನಪ್ಪ ನಡೀತಾ ಇರೋದು ಎಂದು ಆಶ್ಚರ್ಯದಿಂದ ಕೇಳಿದ ಪವನ್. ಅದು ಪವನಣ್ಣ ಏನೋ ಹೇಳಲು ಬಾಯಿ ತೆರೆದಿದ್ದ ಗೋಪಿ. ಏ, ಆಮೇಲೆಲ್ಲ ಗೊತ್ತಾಗುತ್ತೆ ನಿಂಗೇನೆ, ಮೊದಲು ಗೋಪಿ ತಿಂಡಿಗೆ ರೆಡಿ ಮಾಡಲಿ, ನೀನು ನಡಿ ಮೇಲೆ ಎಂದು ಗೋಪಿಯ ಮಾತನ್ನು ಅರ್ಧದಲ್ಲಿಯೇ ತಡೆದಿದ್ದ ವಿಧಾನ್. ಅವನಿಗೆ ಈ ಹುಡುಗಿಯ ವಿಷಯ ಮತ್ತೆ ಪ್ರಸ್ತಾಪವಾಗುವುದು ಅದ್ಯಾಕೋ ಇಷ್ಟವಾಗಲಿಲ್ಲ. ಓಕೆ ಮಗ, ನಡಿ ನಿನ್ನ ರೂಮಿಗೆ ಹೋಗೋಣ ಎಂದು ಗೆಳೆಯನ ಹೆಗಲು ಬಳಸಿದ ಪವನ್. ಇಬ್ಬರೂ ಮೇಲೆ ನಡೆದಿದ್ದರು. ವಿಶಾಖ ತನ್ನ ರೂಮಿಗೆ ಬಂದವಳು ನಿಡಿದಾದ ಉಸಿರು ಬಿಟ್ಟಿದ್ದಳು. ಯವ್ವ, ನನಗೇನಾರ ಹುಚ್ಕಿಚ್ಚು ಹಿಡಿದ್ಬಿಟ್ಟಿತ್ತನ, ಯಾಕೆ ಹಂಗೆ ಹೊರಗಡೆ ಹೋಗಿ ಹುಚ್ಚಿಗತಿ ನಿಂತ್ಬಿಟ್ಟಿದ್ನಲ್ಲ ತನ್ನ ಅವಸ್ಥೆಯನ್ನ ಇನ್ನೊಮ್ಮೆ ನೋಡಿಕೊಂಡಳು. ಎದ್ದು ಮುಖ ತೊಳೆದು ರಾತ್ರಿ ಹಾಕಿಕೊಂಡಿದ್ದ ಬಟ್ಟೆಯಲ್ಲಿಯೇ ಕೆಳಗಿಳಿದು ನಡೆದಿದ್ದಳು ವಿಶಾಖ. ಹೊರಗಡೆ ನಡೆದು ನೋಡಿದವಳಿಗೆ ಸುತ್ತಲಿನ ಸುಂದರ ವಾತಾವರಣ ಯಾವ ಪರಿ ಸೆಳೆದಿತ್ತು ಎಂದರೆ ತನ್ನ ಸುತ್ತಮುತ್ತಲಿನ ಪರಿವೆಯೇ ಇಲ್ಲದೆ ತುಂತುರು ಮಳೆಗೆ ಮೈಯೊಡ್ಡಿ ನಿಂತುಬಿಟ್ಟಿತ್ತು ಹುಡುಗಿ. ತೊಟ್ಟಿದ್ದ ಆಕಾಶ ನೀಲಿ ಬಣ್ಣದ ಸಲ್ವಾರ್ ಸೂಟ್ ಮಳೆಯ ನೀರಿಗೆ ಮೈಗಂಟಿಕೊಂಡಿತ್ತು. ಮುಂಗುರುಳು ಒದ್ದೆಯಾಗಿ ಮುಖವನ್ನೆಲ್ಲ ಮುತ್ತಿಕೊಂಡಿತ್ತು. ಅಚಾನಕ್ಕಾಗಿ ಗೇಟ್ ಕಡೆ ನೋಡಿದವಳಿಗೆ ಇಬ್ಬರ ನೋಟ ಇಹಕ್ಕೆ ತಂದಿತ್ತು. ಕ್ಷಣವೂ ಕೂಡ ಅಲ್ಲಿ ನಿಲ್ಲದೆ ಥಟ್ಟನೆ ಒಳಗೆ ಸರಿದಿದ್ದರೂ ಅವಳಿಗೆ ಮುಜುಗರವಾಗುತ್ತಿತ್ತು. ಯವ್ವಾ, ಮೇಜರ್ ಅದ್ಯಾಕೆ ನನ್ನ ಹಂಗೆ ನೋಡಕತ್ತಿದ್ರಲ್ಲ, ನನ್ನ ಆ ಸ್ಥಿತಿನಾಗ ನೋಡಿ ಕೋಪ ಬಂದದೋ ಏನೋ ಮನ್ಷಾಗ, ಮುಖ ನೋಡಿದ್ರ ಹಂಗ ಅನಿಸ್ತಿತ್ತವ ನನಗೆ. ಅವ್ರ ಜೋಡಿ ಇರೋರು ಅವ್ರ ಗೆಳೆಯ ಇರಬೇಕಲ್ಲ, ಕೋಪ ಬರ್ತಾ ಇರ್ತದನು, ಅವ್ರ ಮುಂದೆ ನಾನು ಬರೋದ ಆ ಮನ್ಷ್ಯಾಗ ಇಷ್ಟ ಆಗ್ವಲ್ದು, ಇನ್ನು ಇವ್ರಲ್ದನ ಇವ್ರ ಗೆಳೆಯನ ಎದುರು ಹೋಗಿದ್ದೀನಂದ್ರೆ ಮುಗೀತು ನನ್ನ ಕಥೆ ಇವತ್ತು. ತಲೆ ಮೇಲೆ ಕೈ ಹೊತ್ತಿತು ಹುಡುಗಿ. ಅಯ್ಯ, ನನಗೇನು ಕನಸು ಬಿದ್ದಿರ್ತದನ ಇವರು ಬರಾವ್ರಿದಾರಂತ, ನಾನು ಎದಕ್ಕೆ ಭಯ ಪಟ್ಕೋಬೇಕು, ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡಿಕೊಂಡು ಇದ್ರಾತು, ಭಯ ಎದಕ್ಕೆ ಅಲ್ಲೇನ ಮತ್ತ ಎಂದುಕೊಂಡಳು. ಆದರೂ ಒಂದು ರೀತಿಯ ಮುಜುಗರ, ಭಯ, ಆತಂಕ ಇದ್ದೇ ಇತ್ತು ಹುಡುಗಿಗೆ. ಅಜ್ಜಿ ಇಷ್ಟೊತ್ತಿಗ ಎದ್ದಿರಬೇಕಲ್ಲ, ಅವರನ್ನ ತಯಾರು ಮಾಡಿಕೊಂಡು ತಿಂಡಿಗ ಕರ್ಕೊಂಡು ಹೊಕ್ಕೀನಂತ, ಮೊದಲು ನಾನು ಜಳಕ ಮಾಡ್ಬೇಕಲ್ಲ ಸಮಾಧಾನ ಮಾಡಿಕೊಂಡವಳು ಸ್ನಾನದ ಮನೆಗೆ ಹೊಕ್ಕಿದ್ದಳು. ಭಯ್ಯಾ ಹಮ್ ಕಬ್ ಜಾಯೆಂಗೆ ಮೇಜರ್ ಸಾಹೇಬ್ ಕೆ ಘರ್? ಅಣ್ಣ, ನಾವು ಯಾವಾಗ ಹೋಗ್ತೀವಿ ಮೇಜರ್ ಸಾಹೇಬರ ಮನೆಗೆ? ಸುನೈನಾ ತನ್ನ ಅಣ್ಣನನ್ನು ಪ್ರಶ್ನಿಸಿದ್ದಳು. ಅವಳಿಗೆ ಅವನನ್ನು ನೋಡಿ ಮಾತನಾಡುವ ತವಕ, ಇವನಿಗೆ ತಮ್ಮನ್ನ ನೋಡಿ ವಿಧಾನ್ ಹೇಗೆ ವರ್ತಿಸಬಹುದು ಎಂಬ ಆತಂಕ. ಮಳೆಗಾಲದ ಸಮಯವಾದ್ದರಿಂದ ಉತ್ತರಾಖಂಡದ ಪ್ರಕೃತಿಯ ಸೌಂದರ್ಯ ರುದ್ರರಮಣೀಯವಾಗಿತ್ತು. ಅಲ್ಲೇ ಇರುವವರಿಗೂ ಅಷ್ಟೊಂದು ಸೆಳೆತವಿರಲಿಲ್ಲ ಅಂತಹ ಪ್ರಕೃತಿಯ ಸುಂದರ ದೃಶ್ಯದೆಡೆಗೆ. ಆದರೆ ಹೊಸದಾಗಿ ಅಂತಹ ವಾತಾವರಣವನ್ನು ನೋಡುತ್ತಿದ್ದವರಿಗೆ ಅದೊಂದು ಅಪರೂಪದ ಅನುಭವ. ವಿಧಾನ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಸುಘೋಷ್ ನೆನೆಸಿಕೊಂಡ. ಅವನು ತಮ್ಮ ಊರನ್ನು ನೋಡಿ ಸಂತೋಷದಿಂದ ಉದ್ಗರಿಸಿದ್ದ. ಪಹಾಡಿ ಜನ ಅತ್ಯಂತ ಕಷ್ಟಜೀವಿಗಳು, ಕಷ್ಟಪಟ್ಟು ದುಡಿದು ತಿನ್ನುವ ಜನ. ಖೇತಿ ಮಾಡಿ ಬಂದ ಹಣದಲ್ಲಿಯೇ ಅವರ ಜೀವನ. ಮಳೆಗಾಲದಲ್ಲಿ ಅವರ ಜೀವನ ಇನ್ನೂ ಕಷ್ಟಕರ. ಮೊದಲೇ ಗುಡ್ಡಗಾಡು, ಹಿಮ ಪ್ರದೇಶ, ಧೋ ಎಂದು ಸುರಿಯುವ ಕುಂಭದ್ರೋಣ ಮಳೆ, ಜೊತೆಗೆ ಹಿಮಮಳೆ ಬೇರೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವುದೇ ಒಂದು ಸವಾಲಾಗುತ್ತಿತ್ತು ಅಲ್ಲಿನ ಜನಗಳಿಗೆ. ದನ ಕರುಗಳನ್ನು ಸಾಕುತ್ತಿದ್ದರು. ಅವುಗಳಿಗೊಂದು ಜಾಗ ಇರಬೇಕಲ್ಲ, ಮನೆಯ ಹತ್ತಿರ ಜಾಗವಿರುತ್ತಿರಲಿಲ್ಲ. ದೂರದಲ್ಲಿ ಅವುಗಳಿಗೊಂದು ಕೊಟ್ಟಿಗೆಯನ್ನು ನಿರ್ಮಿಸುತ್ತಿದ್ದರು. ಅಲ್ಲಿ ಮಳೆಗಾಲದಲ್ಲಿ ಹೋಗುವುದು ಬಹಳವೇ ಕಷ್ಟವಾಗುತ್ತಿತ್ತು. ಆದರೂ ಅನಿವಾರ್ಯ. ಅದೇ ಜಡಿಮಳೆಯಲ್ಲಿ ಹೊಲ ಗದ್ದೆಗಳಲ್ಲಿ ದುಡಿಯುತ್ತಿದ್ದರು ಅಲ್ಲಿಯ ಜನ. ಅಲ್ಲಿ ಬೆಳೆಯುತ್ತಿದ್ದ ಮುಖ್ಯ ಬೆಳೆಗಳೆಂದರೆ ಆಲೂ, ಶೇಂಗಾ, ಈರುಳ್ಳಿ, ಸೊಪ್ಪು ಮುಂತಾದವುಗಳೇ. ಅದರಲ್ಲೇ ಜೀವನ ಸಾಗಿಸುವ ಅನಿವಾರ್ಯತೆ. ಅಲ್ಲಿನ ಜನರು ತಮ್ಮ ಮನೆಗಳನ್ನು ಕಲ್ಲಿನಿಂದಲೇ ನಿರ್ಮಿಸುತ್ತಿದ್ದರು ಹೆಚ್ಚಾಗಿ. ಅಲ್ಲಿನ ಜಡಿಮಳೆ, ಹಿಮಗಾಳಿಗೂ ಜಗ್ಗದಿರಲಿ ಎಂಬ ಉದ್ದೇಶದಿಂದ. ಇರುವುದರಲ್ಲಿಯೇ ನೆಮ್ಮದಿಯಿಂದ ಜೀವನ ಸಾಗಿಸುವ ಜನರು ಅವರು. ಸುನೈನಾ ಸುಘೋಷ್ ಕೂಡ ಕಷ್ಟದಲ್ಲಿಯೇ ಬೆಳೆದಿದ್ದು.
ಓದಿದ್ದು ಕೂಡ ದೂರ ಪ್ರದೇಶಗಳಿಗೆ ಮಳೆ ಗಾಳಿಯೆನ್ನದೇ ಹೋಗುವ ಅನಿವಾರ್ಯತೆ. ಆದರೂ ಇಬ್ಬರೂ ಓದಿ ತಮ್ಮ ಕಾಲ ಮೇಲೆ ತಾವು ನಿಂತಿದ್ದು ಒಂದು ಸಾಧನೆಯೇ ಅಂತಹ ದುರ್ಗಮ ಪ್ರದೇಶದಲ್ಲಿ. ಅಲ್ಲಿನ ದೃಶ್ಯ ನೋಡುತ್ತಿದ್ದವನಿಗೆ ತಮ್ಮ ಜೀವನದ ಮಜಲುಗಳೆಲ್ಲವೂ ನೆನಪಾಗಿ ನಿಟ್ಟುಸಿರಿಟ್ಟ ಸುಘೋಷ್. ಪೆಹ್ಲೆ ಕಾಲ್ ಕರ್ಕೆ ಬತಾನೆ ತೋ ದೋ, ಫಿರ್ ಜಾಯೆಂಗೆ. ಮೊದಲು ಕಾಲ್ ಮಾಡಿ ಹೇಳುವುದಕ್ಕಾದರೂ ಬಿಡು, ಆಮೇಲೆ ಹೋಗೋಣ ಎಂದಿದ್ದ ತಂಗಿಗೆ. ಅಷ್ಟಕ್ಕೆ ಸಮಾಧಾನಗೊಂಡವಳು ವಿಧಾನ್ನನ್ನ ನೋಡುವ ಮಾತನಾಡುವ ಸಂತೋಷದಲ್ಲಿ ಮುಗುಳ್ನಗುತ್ತಾ ಒಳನಡೆದಿದ್ದಳು ಸುನೈನಾ. ಅವಳಿಗೆ ತಿಳಿದಿರಲಿಲ್ಲ ವಿಧಾನ್ ಈಗ ಮೊದಲಿಗಿಂತಲೂ ಕಠಿಣ ಮನಸ್ಥಿತಿಯನ್ನ ಬೆಳೆಸಿಕೊಂಡು ಯಾರಿಗೂ ಸುಲಭದಲ್ಲಿ ಅರ್ಥವಾಗದ ಮನುಷ್ಯನಾಗಿದ್ದಾನೆ ಎಂದು. ಪವನ್ ಜೊತೆ ಮಾತಾಡುತ್ತಿದ್ದರೂ ಮನಸ್ಸೆಲ್ಲ ಈಗ ತಾನೇ ತಾನು ನೋಡಿದ ಹುಡುಗಿಯ ಮೇಲೆಯೇ ಇತ್ತು ವಿಧಾನ್ದು. ಏನೀ ಹುಡುಗಿ, ನೋಡಿದ್ರೆ ಬಹಳ ತಿಳುವಳಿಕೆ ಇರೋ ಹುಡುಗಿ ಥರ ಕಾಣ್ತಾಳೆ, ಆಡೋದು ನೋಡಿದ್ರೆ ಚಿಕ್ಕ ಮಕ್ಕಳ ಥರ ಆಡ್ತಾಳೆ. ಥತ್ತೆರಿಗೆ, ಅದೇನು ಹಂಗೆ ಮಳೇಲಿ ಆಟಾಡ್ಕೊಂಡು ನಿಂತ್ಕೊಂಡಿದೆ ಸ್ಟುಪಿಡ್ ಗರ್ಲ್, ಜೀವಮಾನದಲ್ಲೇ ಮಳೆನೇ ನೋಡಿಲ್ಲದೆ ಇರೋ ಥರ. ಅವಳ ಮುಖ ಮಂಜಿನ ಬಿಂದುಗಳು ಬಿದ್ದ ಮಂದಾರ ಪುಷ್ಪದಂತೆ ಮಳೆಯ ಹನಿಗಳಿಂದ ಮಿಂದು ಸುಂದರವಾಗಿ ಮನಮೋಹಕವಾಗಿ ಕಾಣಿಸುತ್ತಿತ್ತು. ಮಳೆಯಿಂದ ಮೈಗೆ ಅಂಟಿಕೊಂಡಿದ್ದ ಅವಳ ಬಟ್ಟೆ, ಮುಖವನ್ನೆಲ್ಲ ಆವರಿಸಿ ಮಳೆಯಿಂದ ತೊಯ್ದು ಅಂಟಿಕೊಂಡಿದ್ದ ಅವಳ ಮುಂಗುರುಳು, ಮುಚ್ಚಿದ್ದ ಅವಳ ಅಗಲವಾದ ಕಂಗಳು. ತಲೆ ಕೆಟ್ಟಂತಾಗಿ ತಲೆ ಕೊಡವಿದ ವಿಧಾನ್. ಸ್ಟುಪಿಡ್ ಗರ್ಲ್, ಕಾಮನ್ ಸೆನ್ಸ್ ಅನ್ನೋದು ಸ್ವಲ್ಪ ಕೂಡ ಇಲ್ಲ ಹುಡುಗಿಗೆ. ಪವನ್ ಅವಳನ್ನು ನೋಡುತ್ತಿದ್ದ ನೋಟ ನೆನಪಾಗಿ ಮುಖ ಗಂಟಾಯಿತು ವಿಧಾನ್ಗೆ. ಸುಮ್ಮನೆ ಹೇಳ್ತೀನಾ ನಾನು ಈ ಹುಡುಗಿನ ಒಬ್ಬರು ಗಮನಿಸಿಕೊಳ್ಳೋರು ಇರಲೇಬೇಕು ಅಂತ. ಬೇಡದೇ ಇರೋದನ್ನೆಲ್ಲ ಮೊದಲು ಮಾಡ್ತಾಳೆ ಓಡ್ಕೊಂಡು ಹೋಗಿ. ಎಲ್ಲಿ ಹೇಗಿರಬೇಕು ಅಂತ ಗೊತ್ತಾದರೆ ತಾನೇ, ಹಣೆ ನೀವಿಕೊಂಡ ವಿಧಾನ್. ಮಗ, ಏನು ನೀನು ಏನು ಯೋಚಿಸ್ತಾ ಇದೀಯಾ? ನಾನು ಆವಾಗಲಿಂದ ಮಾತಾಡ್ತಾನೇ ಇದ್ದೀನಿ ನನ್ನ ಪಾಡಿಗೆ, ನೀನೇನು ಹಾನೂ ಇಲ್ಲ ಹೂನೂ ಇಲ್ಲ. ಏನಾಯಿತು ನಿನಗೆ ಇದ್ದಕ್ಕಿದ್ದ ಹಾಗೆ? ಹೋಗಲಿ ಬಿಡು ಆ ವಿಷಯ. ಅಜ್ಜಮ್ಮ ಎದ್ದಿರ್ಬೋದಲ್ವಾ ಇಷ್ಟು ಹೊತ್ತಿಗೆ? ನಾನು ಅವರ ರೂಮಿಗೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ, ನೀನು ರೆಡಿಯಾಗಿ ಕೆಳಗಡೆ ಬಾ ಎಂದು ಮೇಲೆದ್ದ ಪವನ್. ಸರ್ರನೆ ಮೇಲೆದ್ದು ಅವನನ್ನು ತಡೆದಿದ್ದ ವಿಧಾನ್. ಅಲ್ಲಿ ಇಷ್ಟೊತ್ತಿಗೆ ಆ ಹುಡುಗಿ ಇರಬಹುದು ಎನಿಸಿತ್ತು ಅವನಿಗೆ. ಅವನ ಊಹೆ ಸುಳ್ಳಾಗಿರಲಿಲ್ಲ ಕೂಡ. ವಿಶಾಖ ಮುಜುಗರವಿದ್ದರೂ ತನಗೆ ತಾನೇ ಧೈರ್ಯ ಹೇಳಿಕೊಂಡವಳು ತಾನು ಮೊದಲು ಸ್ನಾನ ಮಾಡಿ ತನ್ನ ಉದ್ದನೆಯ ಸೊಂಪುಗೂದಲನ್ನು ಕಷ್ಟಪಟ್ಟು ಜಡೆ ಹೆಣೆದು ಚಂದದ ಸಲ್ವಾರ್ ತೊಟ್ಟು ಹಣೆಗೆ ಸಣ್ಣ ಬೊಟ್ಟು ಅದರ ಮೇಲೊಂದು ದೇವರ ಕುಂಕುಮ ಇಟ್ಟು ತನ್ನ ಅಲಂಕಾರ ಮುಗಿಸಿ ಅಜ್ಜಿಯ ರೂಮಿಗೆ ನಡೆದಿದ್ದಳು. ಅಷ್ಟೇ ಅವಳ ಅಲಂಕಾರ. ಊರಿನಿಂದ ಬರುವಾಗ ತನ್ನ ಆರಾಧ್ಯ ದೈವ ವಿಠಲನ ಮೂರ್ತಿಯನ್ನು ತರುವುದನ್ನು ಮರೆತಿರಲಿಲ್ಲ ವಿಶಾಖ. ತನ್ನ ರೂಮಿನ ಒಂದು ಬದಿಯಲ್ಲಿ ವಿಠಲನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿಕೊಂಡಿದ್ದಳು ಹುಡುಗಿ. ತನ್ನ ಆರಾಧ್ಯ ದೈವಕ್ಕೆ ಕೈಮುಗಿಯದೆ ಅವಳ ದಿನವೇ ಶುರುವಾಗುತ್ತಿರಲಿಲ್ಲ. ಅವನಿಗೆ ತನ್ನ ಕೈಲಾದ ಹಾಗೆ ಪೂಜೆ ಮಾಡಿ ಕುಂಕುಮವನ್ನು ಹಣೆಗೆ ಹಚ್ಚಿಕೊಂಡರೇನೇ ಸಮಾಧಾನ ಅವಳಿಗೆ. ಬಂದ್ಯಾ ಪುಟ್ಟ, ಬಾ ಬಾ ಎನ್ನುತ್ತಾ ತಮ್ಮ ಹತ್ತಿರಕ್ಕೆ ಬಂದ ಮುದ್ದು ಹುಡುಗಿಯ ಮುಖ ಸವರಿ, ನನ್ನ ದೃಷ್ಟಿನೇ ಆಗುತ್ತೆ ಒಂದಿನ ನಿಂಗೆ ಕಂದ, ಎಷ್ಟು ಮುದ್ದಾಗಿದೆಯೇ ನನ್ನಮ್ಮ ಎಂದಿದ್ದರು ಭವಾನಮ್ಮ. ಅವಳೆಂದರೆ ಅದೇನೋ ಅರಿಯದ ವ್ಯಾಮೋಹ ಅವರಿಗೆ. ಯಾಕೆ ಅವರಿಗೂ ತಿಳಿದಿಲ್ಲ. ಮುಜುಗರದಿಂದ ತಲೆ ತಗ್ಗಿಸಿದಳು ವಿಶಾಖ.
ಅವಳಿಗೂ ಅಜ್ಜಿಯ ಪ್ರೀತಿಯ ಆಪ್ಯಾಯಮಾನವೇ. ಆದರೂ ಈ ಹೊಗಳಿಕೆ ಎಂದರೆ ಅದೊಂಥರ ಮುಜುಗರ ಅವಳಿಗೆ ಯಾವಾಗಲೂ. ಹಂಗೇನಿಲ್ರಿ ಅಜ್ಜಿ, ನಿಮ್ಮ ಕಣ್ಣಿಗ ಹಂಗೆ ಕಾಣಕತ್ತದ ಅಷ್ಟ. ನಾನೇನು ಚಂದರಿ, ಎಲ್ಲ ನಿಮ್ಮ ಹೊಗಳಿಕೆ ಅಷ್ಟ ಎಂದಳು ಸಂಕೋಚದಿಂದ ಹುಡುಗಿ. ಅವಳನ್ನೇ ನೋಡುತ್ತಿದ್ದ ಭವಾನಮ್ಮನವರ ಮುಖದ ಮೇಲೆ ಮುಗುಳುನಗೆ ಹಾದು ಹೋಯಿತು. ಅವಳ ಸರಳ ಸುಂದರ ರೂಪ ಅವರಿಗೆ ಯಾರ ನೆನಪನ್ನೋ ತರಿಸಿ ಖುಷಿಯ ಜೊತೆಗೆ ವಿಷಾದವನ್ನೂ ಮೂಡಿಸುತ್ತಿತ್ತು. ಈ ಹುಡುಗಿ ಶಾಶ್ವತವಾಗಿ ಸೇರುವ ಮನೆ ನಿಜಕ್ಕೂ ಅದೃಷ್ಟ ಮಾಡಿದೆ. ಸುಂದರಿ, ಸುಶೀಲೆ, ಗುಣವಂತೆ, ನಿಧಾನಸ್ಥೆ ಹುಡುಗಿ. ಸೇರುವ ಮನೆಗೆ, ಹುಟ್ಟಿದ ಮನೆಗೆ ಅದೃಷ್ಟ ದೇವತೆಯೇ. ಯಾರಿಗಿದೆಯೋ ಅಂತಹ ಅದೃಷ್ಟ. ಆ ಅದೃಷ್ಟ ನಮ್ಮದೇ ಆಗಿದ್ದರೆ ಎನಿಸಿಬಿಟ್ಟಿತ್ತು ಅವರಿಗೆ ಒಂದು ಕ್ಷಣ. ಮೊಮ್ಮಗನ ಕೋಪ, ಹೆಣ್ಣಿನ ಬಗೆಗಿದ್ದ ಅವನ ದ್ವೇಷ, ಅಸಡ್ಡೆ ಎಲ್ಲವನ್ನೂ ನೆನೆಸಿಕೊಂಡವರು ವಿಷಾದದ ನಿಟ್ಟುಸಿರು ಬಿಟ್ಟರು. ಇವೆಲ್ಲವೂ ಕನಸಿನ ಮಾತೇ ನನ್ನ ಪಾಲಿಗೆ, ಈ ಮನೆಯ ಪಾಲಿಗೆ ಎನ್ನಿಸಿತು ಅವರಿಗೆ. ಅಜ್ಜಿ, ಏನು ಯೋಚನೆ ಮಾಡಕತ್ತೀರಿ, ಹೇಳ್ರಿ, ನಿಮ್ಗೆ ಜಳಕ ಮಾಡೋದಕ್ಕೆ ಕಳಿಸ್ತೇನಂತ ಎಂದು ಅವರ ಕೈ ಹಿಡಿದು ಎಬ್ಬಿಸಿ ಬಾತ್ರೂಮ್ಗೆ ಬಿಟ್ಟು ಬಂದಿದ್ದಳು ವಿಶಾಖ. ಪಾಪ ಅಜ್ಜಿ, ಅದೇನು ನೋವದನೋ ಏನೋ ಅವ್ರ ಮನಸ್ನ್ಯಾಗ, ಸೊಸಿನ ಭಾಳ ನೆನೆಸ್ಕೋತಾರ, ಅದೇನಾಗಿತ್ತೋ ಅವರ ಸೊಸಿಗ ಎಂದುಕೊಳ್ಳುತ್ತಾ ಅವರಿಗಾಗಿ ಚಂದದ ಸೀರೆಯೊಂದನ್ನು ಎತ್ತಿ ಇಟ್ಟಳು ಉಡಿಸಲು. ಯವ್ವ, ಈಗ ನಾನು ಕೆಳಗಡೆ ಹೋಗ್ಬೇಕಲ್ಲ. ತಾನು ಮನೆಯ ಮುಂದೆ ಕೈ ಅಗಲಿಸಿ ಮಳೆಯನ್ನು ಆನಂದಿಸುತ್ತಾ ಮೈಮರೆತಿದ್ದಾಗ ತನ್ನನ್ನೇ ನೋಡುತ್ತಿದ್ದ ಇಬ್ಬರ ನೋಟವೂ ನೆನಪಾಗಿ ವಿಚಲಿತಳಾದಳು ವಿಶಾಖ. ಅದರಲ್ಲೂ ವಿಧಾನ್ನ ನೋಟದಲ್ಲಿದ್ದ ತೀಕ್ಷ್ಣತೆ ನೆನಪಾಗಿ ನಡುಗಿದಳು ಹುಡುಗಿ. ಭಯವೇ ಆಯಿತು ಅವನ ಆ ಕಂಗಳ ತೀವ್ರತೆಯ ನೆನಪಾಗಿ. ಯವ್ವ, ಸಿಟ್ಟಾಗ್ಯಾರೇನೋ ಮೇಜರು ನನ್ನ ಮ್ಯಾಲ, ಮೊದ್ಲ ನನ್ನ ಕಂಡ್ರ ಗುರ್ರ ಅಂತಾರ, ಇನ್ಮ್ಯಾಲಂತೂ ಮುಗ್ದ ಹೋತು ಅನ್ಸಾಕತ್ತದ ನನಗ. ವಿಠಲ, ನೀನ ಕಾಪಾಡ್ಬೇಕಪ್ಪ ನನಗ ಎಂದು ತನ್ನ ಆರಾಧ್ಯ ದೈವಕ್ಕೆ ಕೈ ಮುಗಿದಳು ಮೇಲೆ ನೋಡಿ. ಸ್ನಾನ ಮುಗಿಸಿ ಕರೆತಂದಿದ್ದರು ಅವಳನ್ನು ಭವಾನಮ್ಮ. ಹೋಗಿ ಅವರನ್ನು ಕರೆತಂದು ತಾನು ಅವರಿಗಾಗಿ ತೆಗೆದಿರಿಸಿದ್ದ ಸೀರೆಯೊಂದನ್ನು ಅವರಿಗೆ ಉಡಲು ಸಹಾಯ ಮಾಡಿ ತಾನೇ ಅವರ ತಲೆಬಾಚಿ ತುರುಬು ಕಟ್ಟಿದ್ದಳು. ಚಂದ ಕಾಣ್ಸಾಕತ್ತೀರಿ ಅಜ್ಜಿ ಎಂದಿದ್ದಳು ಹುಡುಗಿ ಮುದ್ದಾಗಿ. ನಿನ್ನಷ್ಟಲ್ಲ ಕಣೇ ಮುದ್ದಮ್ಮ ಅಂದರು ಭವಾನಮ್ಮ ಅವಳ ಕೆನ್ನೆ ಸವರಿ. ನಡಿ ಕೆಳಗೆ ಹೋಗೋಣ. ಗೋಪಿ ಯಾಕೋ ಈ ಕೂಗ್ಲೇ ಇಲ್ವಲ್ಲ ತಿಂಡಿಗೆ, ಇಷ್ಟೊತ್ತಿಗೆ ಅವನ ಬುಲಾವ್ ಬರಬೇಕಾಗಿತ್ತು ಎಂದಿದ್ದರು ಅವರು. ಇವಳಿಗೋ ಎದೆ ಢವಗುಟ್ಟತೊಡಗಿತು. ಕೆಳಗಡೆ ಅವರು ಇರ್ತಾರೇನೋ, ಇದ್ದ ಇರ್ತಾರ, ತಿಂಡಿ ತಿನ್ನಕ ಬರಬೇಕಲ್ಲ ಮತ್ತ, ಆದರೂ ಹೋಗ್ಲಿಕ್ಕ ಬೇಕಲ್ಲ ಎಂದುಕೊಂಡವಳು, ಏ ಪುಟ್ಟಮ್ಮ, ಏನು ಯೋಚಿಸ್ತಿದೀಯಾ, ನಡಿ ಹೋಗೋಣ ಎಂದರು ಭವಾನಮ್ಮ. ಅವರ ಕೈ ಹಿಡಿದು ನಡೆದಳು ಲಿಫ್ಟ್ ಕಡೆಗೆ. ಏ ಯಾಕೋ ವಿಧು, ನಾನು ಅಜ್ಜಮ್ಮನ ಜೊತೆ ಮಾತಾಡಬೇಕು ಅಂತಲೇ ಬಂದಿದ್ದೀನಿ, ನೀನು ನೋಡಿದರೆ ನನ್ನ ಹೋಗಬೇಡ ಅಂತಿದೆಯಲ್ಲೋ, ಯಾಕೆ ಯಾಕೆ ಹೋಗಬಾರ್ದು, ಏನಾಗಿದೆ ನಿನಗೆ ಎಂದ ಪವನ್. ಏನು ಹೇಳಬೇಕೆಂದೇ ತಿಳಿಯಲಿಲ್ಲ ವಿಧಾನ್ಗೆ. ಸಾವರಿಸಿಕೊಂಡವನು ಅವನ ಕೈ ಹಿಡಿದು, ನಡಿ ನೀನು ನನ್ನ ಜೊತೆ, ಮೊದಲು ತಿಂಡಿ ತಿನ್ನೋಣ, ಆಮೇಲೆ ನೀನು ಮುದ್ಕಮ್ಮನ ಹತ್ರ ಮಾತಾಡುವಂತೆ ಎಂದು ಅವನನ್ನು ಎಳೆದುಕೊಂಡೇ ನಡೆದಿದ್ದ. ಅಜ್ಜಿಯನ್ನು ನಿಧಾನಕ್ಕೆ ನಡೆಸಿಕೊಂಡು ಹೊರಬರುತ್ತಿದ್ದಳು ಅದೇ ಸಮಯಕ್ಕೆ ವಿಶಾಖ. ಅವಳನ್ನು ನೋಡಿದ ಪವನ್ ಕಣ್ಣು ಅರಳಿಸಿದರೆ ವಿಧಾನ್ ಯಾಕೋ ಅಸಹನೆಯಿಂದ ಕನಲಿ ಹೋದ. ಅಚಾನಕ್ಕಾಗಿ ವಿಧಾನ್ನನ್ನು ಅಲ್ಲಿ ನೋಡಿದ ವಿಶಾಖ ಅಕ್ಷರಶಃ ನಡುಗಿ ಹೋಗಿದ್ದಳು ಪಾಪ.
ಅಜ್ಜಿಯನ್ನ ಹಿಡಿದಿದ್ದ ಕೈ ಹಿಡಿತ ಬಿಗಿಯಾಯಿತು. ಭಯದಿಂದ ತಲೆ ತಗ್ಗಿಸಿ ನಿಂತುಬಿಟ್ಟಿತ್ತು ಹುಡುಗಿ. ಅವನನ್ನ ನೋಡುವುದಕ್ಕೂ ಭಯವೇ ಅವಳಿಗೆ ಮೊದಲಿನಿಂದಲೂ.